ಎಲ್ರಿಗೂ ನಮಸ್ತೆ. ಮಕ್ಕಳುಗಳಿಗೆ ಕತೆ ಹೇಳೋಣ ಅಂತ ಪ್ರಾರಂಭ ಮಾಡಿದ್ದೀನಿ. ಅದಕ್ಕೆ ರಾಮನ ಒಂದು ಕತೆಗಳು ಹೇಳೋಣ ಅಂತ ತಗೊಂಡಿದ್ದೀನಿ, ಸಂಪೂರ್ಣ ರಾಮಾಯಣ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಏನು ನಡೀತಾ ಇದೆ ಅಂತ ಅಂದರೆ, ಮಕ್ಕಳುಗಳಿಗೆ ಕತೆಗಳನ್ನೆಲ್ಲ ಯಾರು ಹೇಳ್ಕೊಡ್ಬೇಕು ಅಂತ ಅಂದರೆ ತಂದೆ ತಾಯಿಗಳು ಹೇಳ್ಕೊಡ್ಬೇಕಿಲ್ಲ ಅಂದರೆ ಅಜ್ಜ ಅಜ್ಜಿ ಹೇಳ್ಕೊಡ್ಬೇಕು. ಈಗಿನ ಪರಿಸ್ಥಿತಿಗಳು ಗೊತ್ತಿದೆ ನಿಮಗೆ. ಅಜ್ಜ ಅಜ್ಜಿರೆಲ್ಲ ಬಿಟ್ಟು ನಾವು ಸಪ್ರೇಟಾಗಿರೋ ಅಂಥದ್ದು, ನಾವಿಬ್ರು ಗಂಡ ಹೆಂಡತಿ ಇಬ್ರು ದುಡಿಮೆನಲ್ಲಿ ಬ್ಯುಸಿ ಆಗಿದ್ದೀವಿ, ಮಕ್ಕಳುಗಳಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಒಂದಿಷ್ಟು ಬಿಡುವು ಮಾಡಿ ಮಕ್ಕಳುಗಳಿಗೆ ಹೇಳ್ಕೊಡೋಣ ಅಂತ ಪ್ರಯತ್ನ ಪಡ್ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಮಕ್ಕಳುಗಳಿಗೆ ರಾಮಾಯಣದ ಕತೆ ಹೇಳ್ತೀನಿ ಆತ ಮಗನೇ. ಇಲ್ಲಿ ನೋಡಿ, ಇದು ಯಾವ್ದಿದು?
ಸಂಪೂರ್ಣ ರಾಮಾಯಣ.
ರಾಮಾಯಣ ಅಲ್ಲ ಬರ್ದಿರೋದು ಯಾರಿದು?
ವಾಲ್ಮೀಕಿ.
ವಾಲ್ಮೀಕಿಯವ್ರು ಬರ್ದಿರೋದಲ್ಲ. ಇದು ತುಂಬಾ ದೊಡ್ಡದಾಗಿದೆಯಲ್ಲ, ಇದರಲ್ಲಿ ಪೂರ ಪೂರ ಸಂಪೂರ್ಣ ಪೂರ್ಣ ಏಳು ಕಾಂಡಗಳಿದೆ. ಓಕೆ, ರಾಮಾಯಣದ ಎಷ್ಟು ಕಾಂಡಗಳು ಬರ್ತವೆ? ಏಳು ಕಾಂಡಗಳು ಬರ್ತವೆ.
ಏಳು ಕಾಂಡ.
ಓಕೆನಾ? ಏಳು ಕಾಂಡಗಳು ಬರ್ತವೆ. ಇದಿಷ್ಟು ದೊಡ್ಡ ಇದೆಯಲ್ಲ, ನಮ್ಮ ಮೈಂಡ್ ಚಿಕ್ಕದಿರುತ್ತಲ್ವ ನಿಮ್ದು, ಹಂಗಾಗಿ ಇದು ಆಗಲ್ಲ ಅಂತ ಹೇಳ್ಬಿಟ್ಟು ನಾನೇನ್ ಮಾಡ್ತೀನಿ, ಇದು ಕಷ್ಟ ಆಗುತ್ತೆ ಅಂತ ಇದು ಚಿಕ್ಕ ಬುಕ್ ತಗೊಳ್ತೀನಿ.
ಹ್ಮ್.
ಓಕೆ, ರಾಮಾಯಣದ ಕತೆಗಳು. ರಾಮ ನೋಡಿ ಹೆಂಗಿದೆ ಇಲ್ಲಲ್ವಾ ಅದು ರಾಮ.
ಹ್ಮ್.
ಇದರಲ್ಲಿ ನಲವತ್ತೆಂಟು ಕತೆಗಳಿದಾವೆ. ಓಕೆನಾ? ಇದ್ರಲ್ಲಿ ಇರೋ ಅಂಥದ್ದೇ, ಆದ್ರೆ ಮಕ್ಕಳುಗಳಿಗೆ ಚೆನ್ನಾಗಿ ಹೋಗ್ಲಿ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಇದಾವೆ. ಇದು ನಲವತ್ತೆಂಟು ಇದಾವೆ. ನಾನು ಟೈಮ್ ಆದಾಗಲ್ಲ ಟೈಮ್ ಆದಾಗಲ್ಲ ಟೈಮ್ ಮಾಡ್ಕೊಂಡು, ಓಕೆ, ನಿಮಗೋಸ್ಕರ ಟೈಮ್ ಮಾಡ್ಕೊಂಡು ನಾನು ಕತೆಗಳನ್ನ ಹೇಳ್ತಾ ಬರ್ತೀನಿ. ಓಕೆ, ರಾಮನ ಗುಣಗಳೆಲ್ಲ ನಿಮ್ಗೆ ಬರ್ತಾ ಹೋಗ್ತವೆ. ಅಂದ್ರೆ ಅವ್ರು ಏನ್ ಮಾಡಿದ್ರು ಅನ್ನೋದೆಲ್ಲ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಎಲ್ಲರೂ ಇದನ್ನ ತಿಳ್ಕೊಬೇಕು. ಯಾಕೊತ್ತಾ, ರಾಮನ ಆದರ್ಶಗಳು ನಮಗ್ ಬೇಕು. ತಾಯಿ ಒಟ್ಟಿಗೆ ಹೆಂಗಿರ್ಬೇಕು, ಅವರ ಪತ್ನಿ ಒಟ್ಟಿಗೆ ಹೆಂಗಿರ್ಬೇಕು, ಮಕ್ಕಳೊಟ್ಟಿಗೆ ಹೆಂಗಿರ್ಬೇಕಂತ ಶ್ರೀರಾಮನ ಆದರ್ಶಗಳನ್ನ ನಮಗೆ ತಿಳಿಬೇಕಾಗಿದೆ. ನಾವು ಹಾಗಾಗಿ ಮೊದಲನೇದಾಗಿ ಇವ್ರ ಬಗ್ಗೆ ತಿಳ್ಕೊತಾ ಹೋಗೋಣ.
ಹ್ಮ್.
ಓಕೆನಾ? ಶುರು ಮಾಡೋಣ ಮಗನೇ. ಕತೆ ಹೇಳ್ತೀನಿ, ಶ್ರದ್ಧೆಯಿಂದ ಕೇಳ್ಬೇಕು. ಓಕೆನಾ?
ಹ್ಮ್.
ರಾಮನ ಅವತಾರದ ಮುನ್ಸೂಚನೆ ಅಂತ ಅರ್ಥ ಆಯ್ತಾ? ಇವತ್ತಿನ ಏನ್ ಕತೆ ಅಂದ್ರೆ ರಾಮನ ಅವತಾರದ ಮುನ್ಸೂಚನೆ.
ಹ್ಮ್.
ಓಕೆ, ಮಳೆ ಬರುತ್ತಲ್ವಾ, ಮಳೆ ಬರೋಕ್ಕಿಂತ ಮುಂಚೆ ಏನ್ ಬರುತ್ತೆ?
ಹ್ಮ್. ಗುಡುಗು.
ಆ ಗುಡುಗು ಸಿಡಿಲೆಲ್ಲ ಬರುತ್ತೆ, ಅದು ಮುನ್ಸೂಚನೆ.
ಹ್ಮ್.
ಓಕೆನಾ? ಆ ತರ ರಾಮನ ಅವತಾರ ಬಂತಲ್ವಾ, ಅದಕ್ಕೆ ಮುನ್ಸೂಚನೆ ಅದು. ಇವತ್ತು ಮುನ್ಸೂಚನೆ ಹೇಳ್ತೀನಿ. ಓಕೆನಾ? ಅನೇಕ ಯುಗಗಳ ಹಿಂದೆ ಮನು ಮತ್ತೆ ಶತರೂಪ ದಂಪತಿ ತಮ್ಮ ಜೀವನದ ಕೊನೆಯಲ್ಲಿ ಕಠಿಣ ತಪಸ್ಸನ್ನು ಮಾಡಿದರು.
ಹ್ಮ್. ಹ್ಮ್.
ಅಂದ್ರೆ ಅನೇಕ ಯುಗಗಳ ಹಿಂದೆ ಮನು ಮತ್ತೆ ಶತರೂಪ ಅಂತ ದಂಪತಿ ಇಬ್ರಿದ್ರು. ಅವರು ಕಠಿಣವಾದ ತಪಸ್ಸನ್ನಕ್ಕೆ ಕುತ್ಕೊಂಡ್ರು. ಓಕೆನಾ?
ಹ್ಮ್.
ಮಾಡೋಣ ಅಂತ ಶುರು ಮಾಡಿದ್ರು. ಒಂದು ಕಾಲಿನಲ್ಲಿ ನಿಂತು, ಒಂದೇ ಕಾಲಿನಲ್ಲಿ ನಿಂತು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠಿಸಿದ್ರು. ಏನ್ ಮಾಡಿದ್ರು? ಒಂದೇ ಕಾಲ ನಿಂತ್ಕೊಂಡ್ರು ಇಬ್ರು, ಓಂ ನಮೋ ವಾಸುದೇವಾಯ ಅಂತ ಮಂತ್ರನ ಪಠಿಸಿತು. ವಾಸುದೇವಾಯ ಅಂದ್ರೆ ಯಾರು?
ವಿಷ್ಣು.
ವಿಷ್ಣುನಲ್ಲ. ವಿಷ್ಣುಗೆ ಆ ಇದು ಮಂತ್ರಕ್ಕೆ ಪಠಿಸಕ್ಕೆ ನಿಂತ್ಕೊಂಡ್ರು. ಸುಮಾರು ವರ್ಷಗಳ ಕಾಲ ಹಾಗೆಯೇ ನಿಂತು ಮಂತ್ರ ಇದು ಹೇಳ್ತಾನೆ, ಸುಮಾರು ಜಪ ಮಾಡ್ತಾನೆ ಇದ್ರು. ಅವಾಗ ಸುಮಾರು ವರ್ಷಗಳಾದ್ಮೇಲೆ ವಿಷ್ಣು ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿ ಬಂದು ಏನ್ ಬೇಕು ಅಂತ ಕೇಳ್ತಾನೆ ಅವರಿಬ್ರಿಗೆ. ಯಾರಿಬ್ರಿಗೆ? ಮನು ಮತ್ತೆ ಶತ್ರುಪರು ಜಪ ಕೂತಿದ್ರಲ್ಲ, ಪ್ರತ್ಯಕ್ಷ ಆಗಿ ಏನ್ ಬೇಕು ಅಂತ ಕೇಳ್ತಾನೆ ವಿಷ್ಣು. ಅವಾಗ ಇವರಿಬ್ರು ಏನ್ ಹೇಳ್ತಾರೆ ಗೊತ್ತಾ? ಇವರಿಗೆ ಆ ವಿಷ್ಣು ನೋಡಿದಕ್ಕೆ ಖುಷಿಯಾಗೋಯ್ತು, ವಿಷ್ಣು ಪ್ರತ್ಯಕ್ಷ ಆಗ್ಬಿಟ್ನಲ್ಲ, ನಮ್ಗೆ ಏನೋ ಫಲ ಸಿಕ್ತು ವಿಷ್ಣು ಪ್ರತ್ಯಕ್ಷ ಆದಂತ ಖುಷಿಯಿಂದ ಆನಂದ ಬಾಷ್ಪ ಶುರು ಆಯ್ತು ಅವ್ರಿಗೆ, ಕಣ್ಣಲ್ಲಿ ನೀರು ಶುರು ಆಯ್ತು. ಅವಾಗ ಅವರಿಬ್ರು ಹೇಳ್ತಾರೆ ವಿಷ್ಣುಗೆ, ನಮ್ಗೇನು ಬೇಡ, ನಿಮ್ಮ ನೋಡಿ ನಮ್ಗೆ ಖುಷಿ ಆಗೋಯ್ತು ಅಂತಾರೆ. ಅವಾಗ ವಿಷ್ಣು ಹೇಳ್ತಾರೆ, ಇಲ್ಲ ನೀವೇನಕ್ಕೆ ತಪ ಜಪ ಮಾಡ್ತಾ ಇದ್ರೆ ನಿಮ್ಗೆ ಏನು ಕೋರಿಕೆ ಬೇಕು ಕೇಳಿ, ನಾನು ಅದನ್ನ ಈಡೇರಿಸ್ತೀನಿ ಅಂತ ಹೇಳ್ತಾರೆ. ಅವಾಗ ಅವರಿಬ್ರು ಕೇಳ್ತಾರೆ, ಯಾರು ಮನು ಮತ್ತೆ ಶಪ ಆ ಶತ್ರುಪ ಕೇಳ್ತಾವ್ರೆ, ನೀವು ನಮ್ಮ ಮುಂದಿನ ಜನ್ಮದಲ್ಲಿ ನನಗೆ ಮಗುವಾಗಿ ಹುಟ್ಟಬೇಕು ಅಂತ ಕೇಳ್ಕೊಳ್ತಾರೆ ವಿಷ್ಣು ಹತ್ರ. ಏನ್ ಹೇಳು, ಮುಂದಿನ ಜನ್ಮದಲ್ಲಿ ಮಗುವಾಗಿ ನಮ್ಗೆ ಹುಟ್ಟಬೇಕು ಅಂತ ವಿಷ್ಣು ವಿಷ್ಣು ಏನ್ ಹೇಳ್ತಾರೆ, ಆಯ್ತು ನಾನು ಮುಂದಿನ ಜನ್ಮದಲ್ಲಿ ಮಗುವಾಗಿ ಹುಟ್ಟುತ್ತೀನಿ ಅಂತ ಹೇಳ್ತಾರೆ. ಆದ್ರೆ ಏನ್ ಹೇಳ್ತಾರೆ ಹೇಳೋರು, ಮುಂದಿನ ಜನ್ಮ ತ್ರೇತಾಯುಗದಲ್ಲಿ, ಯಾರು ಹೇಳೋದು ವಿಷ್ಣು ಅವರಿಬ್ರಿಗೆ ಹೇಳ್ತಾ ಇರೋದು, ಯಾರಿಗೆ, ಮನು ಮತ್ತೆ ಶತ್ರುಪ ಹೇಳ್ತಾ ಇರೋದು. ಏನಂತ ಹೇಳ್ತಾರೆ, ತ್ರೇತಾಯುಗದಲ್ಲಿ ನೆನ್ಪಿಡ್ಕನ್ನ, ತ್ರೇತಾಯುಗದಲ್ಲಿ ನೀನು ದಶರಥ ರಾಜನಾಗಿ ಜನಿಸುತ್ತೀಯಾ. ದಶರಥ ಯಾರಾಗಿ ಹುಡ್ತಾರೆ? ಮನು ದಶರಥ ರಾಜನಾಗಿ ಹುಡ್ತೀಯಾ. ನಿಮ್ಮ ಹೆಂಡತಿ ಶತ್ರುಪ ಇದ್ದಾಳಲ್ಲ, ಅವರು ಕೌಶಲ್ಯಾಗಿ ಜನಿಸುತ್ತಾಳೆ ಮುಂದಿನ ಜನ್ಮದಲ್ಲಿ ಅಂತ ಹೇಳ್ತಾರೆ. ನೀನು ರಾಜನಾಗುತ್ತೀಯಾ, ಕೌಶಲ್ಯ ರಾಣಿಯಾಗಿ ಜನಿಸುತ್ತಾಳೆ. ನಾನು ಕೌಶಲ್ಯ ಗರ್ಭದಲ್ಲಿ ಹುಟ್ಟಿ ಬೆಳೆದು ದೊಡ್ಡವನಾಗಿ ದುರುಳ ರಾವಣನನ್ನು ಸಂಹಾರ ಮಾಡುತ್ತೇನೆ ಅಂತ ವಿಷ್ಣು ಹೇಳ್ತಾನೆ. ಅರ್ಥ ಆಯ್ತಾ ನಿಂಗೆ? ಮುಂದಿನ ಜನ್ಮದಲ್ಲಿ ಹುಡ್ತೀನಿ, ಈ ತರ ಹುಟ್ಟಿ ರಾವಣನನ್ನ ಸಂಹಾರ ಮಾಡುತ್ತೇನೆ ಅಂತ ಹೇಳ್ತಾನೆ. ಅರ್ಥ ಆಯ್ತಾ? ಮನು ಮತ್ತೆ ಶತ್ರುಪಗೆ ಖುಷಿ ಆಗುತ್ತೆ, ನಾವು ಹೇಳಿರೋದು ಒಂದು ಈಡೇರ್ತಲ್ಲ ಒಂದು ಕೋರಿಕೆ ಅಂತ. ಅವಾಗ ಏನ್ ಮಾಡ್ತಾರೆ, ವಿಷ್ಣುಗೆ ಕೈ ಮುಗಿತಾರೆ, ಹಿಂಗೆ ಕೈ ಮುಗಿತಾರೆ. ವಿಷ್ಣು ಮೇಲಿರ್ತಾರೆ ನೋಡಿ ಇಲ್ಲಿ, ವಿಷ್ಣು ಎಲ್ಲಿದ್ದಾರೆ ನೋಡಿ ಇಲ್ಲಿ ಮೇಲಿದ್ದಾರೆ ಅಲ್ವಾ? ಇವ್ರಿಬ್ರು ಕೈ ಮುಗಿತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ ವಿಷ್ಣು. ಇವ್ರು ಕೈ ಮುಕ್ಕೊಂಡು ಹಿಂಗ್ ನಿಂತ್ಕೊಳ್ತಾರೆ, ಅವಾಗ ವಿಷ್ಣು ಮಾಯ ಆಗಿ ಹೋಗ್ತಾರೆ. ಓಕೆನಾ? ಕತೆ ಅರ್ಥ ಆಯ್ತಲ್ವಾ?
ಹಾ.
ಅರ್ಥ ಆಯ್ತಲ್ವಾ? ಇದು ನಾಳೆ ಇದು ಮುನ್ಸೂಚನೆ ಆಯ್ತು. ಓಕೆನಾ? ನಾಳೆನ ಕತೆನಲ್ಲಿ ನಾನು ರಾಮನ ಅವತಾರದ ಬಗ್ಗೆ ಹೇಳ್ತೀನಿ. ಓಕೆನಾ? ನೋಡಿ, ಇದು ರಾಮನ ಅವತಾರ. ನಾಳೆ ಕತೆನಲ್ಲಿ ರಾಮನ ಅವತಾರ ಬಗ್ಗೆ ಹೇಳ್ತೀನಿ. ಓಕೆನಾ? ಇದು ಇವತ್ತಿನ ಪ್ರಾರಂಭ. ರಾಮನ ಮುನ್ಸೂಚನೆ ಹೇಗಾಯ್ತು ಅಂತ ಹೇಳಿದ್ದೀನಿ. ನಾಳಿನ ಕತೆನಲ್ಲಿ ನಾನು ಅವತಾರದ ಬಗ್ಗೆ ಹೇಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.